ತಗೊಳ್ರಿ ದುಡ್ಡು. ಹಲೋ
ಹಲೋ, ನಮ್ ಬಾಸ್ ಬಿಸ್ನೆಸ್ ಮಾಡಲಿಲ್ಲ, ಈ ಕಡೆ ಬನ್ನಿ.
ತಗೊಳ್ಳಿ.
ಈ ತರ ಹೆಣ್ಮಕ್ಳು ಡೈಲಿ ದುಡ್ಡು ಕೊಡ್ತಾ ಇದ್ರೆ ನಾನು ಇಂಚೂರು.
ಲೇ ಸಣ್ಣ, ರೆಡಿ, ಟೇಕು ಟೇಕು.
ಅಣ್ಣ ಆಕ್ಷನ್ನು ಆಕ್ಷನ್ನು.
ಸಣ್ಣ
ಅಣ್ಣ ಬಂದೆ.
Ready, start camera.
ಯಾಕೆ ಯಾವಾಗ್ಲೂ ಸ್ಪ್ರೇ ಮಾಡ್ಕೊಂತಾನೆ ಇರ್ತೀರಲ್ಲ?
ಮೇಡಮ್, ನಿಮ್ ಗ್ಲಾಮರ್ ನೋಡ್ದಾಗಿಂದ ಅಣ್ಣ ಮುಂಗಾರು ಮಳೆ ಗಣೇಶ ಆಗ್ಬಿಟ್ಟಾರೆ. ನಾನು ಅಣ್ಣಂಗೆ ಮೊಲ ಇದ್ದಂಗೆ.
What stupid!
ರೇ, ಅದ್ ನಿಮ್ ಫೇಸ್ ಸೂಟ್ ಆಗಲ್ಲ ಕಣ್ರಿ.
ಪ್ಲೀಸ್ ನಿಮ್ ಕೆಲಸ ನೀವು ನೋಡೋಗ್ರಿ.
ಏನ್ರಿ ನೋಡಕ್ ನೀವ್ ಎಷ್ಟು ಸ್ಮಾರ್ಟ್ ಆಗಿದ್ದೀರಾ, ಟೇಸ್ಟ್ ನೋಡಿದ್ರೆ ಡಬ್ಬ.
This is too much.
ಕುರಿ ಹಳ್ಳಕ್ ಬಿತ್ತು ಕರ್ಮ.
ನಿಮ್ಗೆ ಪ್ರೀತಮ್ ಯಾರು, ನಂದಿನಿ ಯಾರು ಗೊತ್ತಾ? ಅವರಿಬ್ರು ನಮ್ಗುಟ್ಟೋ ಮೊಮ್ಮಕ್ಕಳು ಕಣ್ರಿ. ಮೊಮ್ಮಗ ಹುಟ್ಟಿದ್ರೆ ಪ್ರೀತಮ್ ಅಂತ, ಮೊಮ್ಮಗಳು ಹುಟ್ಟಿದ್ರೆ ನಂದಿನಿ ಅಂತ. ನೀವೇನಂತೀರಾ? ನಮ್ಗೆ ಎರಡು ಮೊಮ್ಮಕ್ಕಳು ಸಾಕಲ್ವಾ?
ಅಣ್ಣ ಮೂರ್ ಮಕ್ಳಿರ್ಲಿ ಅಣ್ಣ.
ಏ, ನೀನಿದೆಯಲ್ಲ ಮೂರನೇ ತರಡು.
ರೀ, ಯಾರ್ರೀ ನೀವು?
ನಿಮ್ಮನ್ನ ನೋಡಿ ಹಳ್ಳಕ್ಕೆ ಬಿದ್ದ ಪಾಪಿ ಕಣ್ರಿ ನಾನು. ಅದೇನಂದ್ರೆ ನನ್ನ ನಾಯಿ ಪಾಡ್ಗೆ ಇದೆರಡೇ ಸಾಕ್ಷಿ. ಹೌದು ಕಣ್ರಿ, ಲವ್ ಆಗಿದೆ, ಲೇಟ್ ಮಾಡೋದ್ ಬೇಡ, ಮಳೆ ಬೇರೆ ಬರ್ತಾ ಇದೆ.
ರೀ, ನಿಮ್ದು ಬೆಂಗಳೂರಾ?
ಹೌದು ಕಣ್ರಿ, ನಮ್ಮ ಅಪ್ಪನ ಹೆಸರು ಟೆನ್ನಿಸ್ ಕೃಷ್ಣ ಅಂತ. ಈ ತಳ್ಳೋ ಗಾಡಿಗಾಗಷ್ಟು ಫೈನಾನ್ಸ್ ಮಾಡ್ಕೊಟ್ಟಿದ್ದಾರೆ. ನಮ್ಮಮ್ಮ ತುಂಬಾ ಒಳ್ಳೆಯವರು, ಮನೆಗ್ ಬಂದ್ ಸೊಸೆಗೆ ಪ್ರಾಣ ಬೇಕಾದ್ರೆ ಕೊಟ್ಬಿಡ್ತಾರೆ.
ಪ್ರಾಣಗಿಣ ತೆಗಿಯಕ್ ಹೋಗ್ಬೇಡಿ, ಅತ್ತೆನ ಕೊಂದ ಸೊಸೆ ಅಂತ ಅನ್ಯಾಯಕ್ಕೆ TV9 ಅಲ್ಲಿ ಬಂದ್ಬಿಡ್ತೀರಾ.
ಏ, ಲಿಸನ್ ಟು ಮೀ.
ನೀವೇನೇ ಹೇಳಿ, ನಿಮ್ಮ ಬ್ಯಾಕ್ ಗ್ರೌಂಡ್ ತುಂಬಾ ಚೆನ್ನಾಗಿದೆ.
What you mean?
ನಮ್ಮಪ್ಪನು ತುಂಬಾ ಆಸ್ತಿ ಮಾಡಿಟ್ಟಿದ್ದಾರೆ. ನೀವು ನೋಡಕ್ಕೆ ತುಂಬಾ ಚೆನ್ನಾಗಿದ್ದೀರಾ, ನನ್ಗೆ ಅಷ್ಟು ಸಾಕು. ನಿಮ್ದೇನೇ ಪ್ರಾಬ್ಲಮ್ ಇದ್ರು ಸಿನ್ಸಿಯರ್ ಆಗಿ ಸಂಸಾರ ಮಾಡ್ಕೊಂಡು ಹೋಗ್ತೀನಿ ಕಣ್ರಿ.
ಅಣ್ಣ ನಾನು
ತೊಳ್ಳಗಡೆನ ತೊಳ್ಕೊಂಡಿರ?
ಬೇಡಣ್ಣ, Suvarna 24x7 news channel ತರ ನಿಮ್ ಜೊತೆಗೆ ಇರ್ತೀನಿ.
ರೀ, ನಿಮ್ಗೆ ಯಾವ್ದಾದ್ರು ಒಳ್ಳೆ ಮೆಂಟಲ್ ಹಾಸ್ಪಿಟಲ್ ಗೊತ್ತಾ?
ಅದು ನಮ್ಮ ತವ್ರ ಮನೆ ಇದ್ದಂಗೆ, ಇತ್ತೀಚೆಗೆ ಹೋಗಕ್ಕಾಗ್ಲಿಲ್ಲ, ನಾನ್ ತುಂಬಾ ಬ್ಯುಸಿ.
ರೀ, ಬಿಡು ಮಾಡ್ಕೊಂಡು ದಯವಿಟ್ಟು ಒಂದ್ಸತಿ ಚೆಕಪ್ ಮಾಡಿಸ್ಕೊಳ್ಳಿ. ನಿಮ್ ತಲೆಯಲ್ಲಿ ಬ್ರೈನ್ ಇದೆಯಾ, ಎಲ್ಲಾದ್ರೂ ಬಿದ್ದೋಗಿದ್ಯಾ ಅಂತ. ಈ ತರ ಲೂಸ್ ಲೂಸ್ ತರ ಆಡ್ತಾ ಇದ್ರೆ ಖಂಡಿತ ವದೆ ಬೀಳುತ್ತೆ. Got it? ಒಳ್ಳೆ ಹುಚ್ಚರ ಸವಾಸ ಆಗೋಯ್ತು ನನಗೆ.
I catch it.
ಮುಂಗಾರು ಮಳೆ ಗಣೇಶ್ ಅಂತೆ ಇವನು, ಹೆಗಣ ಇದ್ದಂಗೆ ಇದ್ದಾನೆ ಅವನು, ಮೊಲ ಅಂತೆ.
ಇನ್ನೊಂದ್ಸರಿ ನನಗೆ ಕಾಣಿಸ್ಕೊಳಕ್ ಹೋಗ್ಬೇಡಿ. ಅಪ್ಪಿ ತಪ್ಪಿ ಏನಾದ್ರು ಕಾಣಿಸ್ಕೊಂಡ್ರಿ ನಿಮ್ ಕುತ್ತಿಗೆ ತಾಳಿ ಕಟ್ಬಿಡ್ತೀನಿ.
ಏಯ್, ರೈನ್ ಎಫೆಕ್ಟ್ ನಿಲ್ಸು, ಸೀನ್ ಮುಗೀತು.
ಹ್ಞೂ ಅಣ್ಣ, ಹ್ಞೂ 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 ಅಣ್ಣ.